ಗೌರಮ್ಮ, ಊಟ ಆತೇನಮ್ಮ? ಆರಾಮ ಕುಕ್ಕಂಡಿದ್ಯಾ ಹೊರಗೆ? ಹ್ಞೂ, ಇವಾಗಿನ್ನ ಆತಮ್ಮ, ಇವಾಗಿನ್ನ ಉಂಡು ಕುಕ್ಕಂಡಿ. ಅಲ್ಲ, ಇಡ್ಲಿ ಪಾತ್ರೆನ ತಾಮನ ಅನ್ಕಂತೀನಿ ಕಣ್ ಗೌರಮ್ಮ, ಯಾರನ ಬಂದಾಗ ಮಾತಾಡ್ಸೋಡ್ಗೆ ತಕಂತೀನಿ. ಅಲ್ಲ, ಅವತ್ತು ಹೇಳಿಲ್ವೇ ಆಕಿ ಸಣಿಂಗಕ್ಕಯ್ಯ, ಇಡ್ಲಿ ಪಾತ್ರೆ ಅವ್ರು ಬಂದವ್ರೆ, ಇಡ್ಲಿ ಪಾತ್ರೆ ತಾಂತ್ನಿ ಅಂತಿದ್ದಲ್ಲ ಅಂತ ಹೇಳಿದ್ಕೆ, ಏ ದುಡ್ಡಿಲ್ಲ ಇವಾಗ ಅಂತಂದು. ಮಸ್ತ ಬತ್ತಾರಮ್ಮ ಪಾತ್ರೆ ಸಾಮಾನಾರೇ ನಂಗೆ. ಎದ್ದಾಗ ಬೈನಾಗ, ಎದ್ದಾಗ ಬೈನಾಗ ಮಸ್ತಾಗಿ ಬರ್ತಾರೆ. ತಾಂಡ್ರ ಆತೊಂದ. ಇನ್ನೊಂದ್ ತಡಿ, ಯಾವಾಗನ ಬಂದಾಗ ತಕಂತೀನಿ ಗೌರಮ್ಮ, ಹೇಳು. ಹಂಗ ಇವತ್ತೊಂದು ದಿವಸ ನಿಮ್ದು ಕೊಡು. ಏ ನಮ್ಮದು ನಮ್ಮ ಅಮ್ಮ ಬಂದಿತ್ತ ಮೊನ್ನೆ ದಿನ, ಅದಕ್ಕೇನೆ ನಮ್ಮ ಅಮ್ಮ ಇಲ್ಲ ಅಂತಿತ್ತು. ಅದಕ್ಕೆ ಯಮ್ಮ ತಗೊಂಡೋಗು, ನಾನೆಲ್ಲ ತಕೊಂತೀನಿ ಬ್ಯಾರೆದ ಅಂತ ಹೇಳಿ ಎಲ್ಲನ ಅದು ಬೇರೆ ಕರ್ರಗಾಗಿತ್ತಾ, ಎಲ್ಲ ಇಸ್ಕೊಂಡು ಹೋಗಿ. ಅದಕ್ಕೆ ನಮ್ಮ ಅಮ್ಮ ಇರುವ ಅಲ್ಲಿ ಹೆಂಗೆ ಮಾಡ್ತಾರಲ್ಲ, ಅದಕ್ಕೆ ನೀನೇ ತಗೊಂಡೋಗಮ್ಮ ಅಂತ ಹೇಳಿ ನಮ್ಮ ಅಮ್ಮ ಕೊಟ್ಟು ಕಳಿಸ್ತಿ. ಹ್ಞೂ, ನಾನು ಬ್ಯಾರೆ ತಕೋಬೇಕು ನಾನೂ. ಅಲ್ಲ, ಕೊಡ್ತಿದ್ದೆ ಇವತ್ತೊಂದಿನ ನಾನು. ಇನ್ನೊಂದು ತಡಿ, ಯಾರನ್ನ ಬಂದಾಗ ತಕೊಂಡು ತೀರಾ ಮಾಡ್ತಿದ್ದೆ. ಯಾರು ಬಂದಿಲ್ಲ ಪಾತ್ರೆ ಸಾಮಾನಾರು, ಅದಕ್ಕಾಗಿನ. ಇದ್ದಿದ್ರೆ ಕೊಡ್ತಿರ್ಲಿಲ್ಲ ಸಣ್ಣಿಂಗಕ್ಕಯ್ಯ, ಇರೋದಕ್ಕೆ ತಗೊಂಡೋಗಿ ಮಾಡ್ಕೊಂತಿರ್ಲಿಲ್ವಿ? ಏ, ಇದ್ರೆ ಅದೇನೇನೇನೋ ಸವಿತೈತಿ, ಕೊಡ್ತಿದ್ದೆ, ಕೊಳ್ಳಮ್ಮ ಮಾಡ್ಕೊಂಡು ತಿನ್ನು ಅಂತ ಹೇಳಿ. ಹಾಂ, ಇಲ್ಲ, ನಮ್ಮ ಅಮ್ಮಾಯಿ ಬಂದಿತ್ತಲ್ಲ, ನಮ್ಮ ಅಮ್ಮಾಯಿ ಕಳಿಸ್ತೆ. ಮೊನ್ನೆ ದಿನ ಇನ್ನನ ಬಂದಿತ್ತು, ಕಳಿಸ್ತೆ. ನಾನು ಹೊಸ ತಕಬೇಕು, ಇಲ್ಲಾಂದ್ರೆ ಕೊಡ್ತಿದ್ದೆ ಕಣ ಸಣ್ಣಿಂಗಕ್ಕಯ್ಯ. ಏ, ಇದ್ರೇನು ಕೊಡಕ್ಕೇನಿದೇನಕ್ಕ? ಯಾಕೆ ಸಣ್ಣಿಂಗಮ್ಮ, ಗೌರಮ್ಮನ ನೀನು ಮಾತಾಡ್ತೀರಾ? ಏ, ಇಡ್ಲಿಗೆ ನೆನಾಕಿದ್ದೆ, ಇಡ್ಲಿ ಪಾತ್ರೆ ಬೇಕಾಗಿತ್ತು, ಅದಕ್ಕೆ ಗೌರಮ್ಮನ ಇಸ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ದೇನಾನ ಇತ್ತೆ ಇಡ್ಲಿ ಪಾತ್ರೆ? ನಮ್ದು ಇಲ್ಲ ಕಣಿ. ಹ್ಞೂ, ನಮ್ದು ಇಲ್ಲ. ಅಲ್ಲಿ ಯಾರನ್ನ ಶಾಂತಮ್ಮನ್ನ ಯಾರನ್ನ ಕೇಳೋಗ ಹೋಗಿ ಕೊಡ್ತಾರೆ. ನಮ್ಮದು ಇತ್ತು ನಿಂಗಜ್ಜಿ, ನಮ್ಮ ಅಮ್ಮಾಯಿ ಬಂದಿತ್ತಾ, ನಮ್ಮ ಅಮ್ಮಾಯಿ ತಕೊಂಡೋಗೈತಿ. ಅದಕ್ಕಾಗಿನ ನಾನು ಇಲ್ಲ ಅಂದೆ ಅಷ್ಟೇನಿ. ನಾನೊಂದು ಹೊಸ ತಕಬೇಕು ಬಿಡತ್ತ ಹಂಗಾರೆ. ಅಲ್ಲೆಲ್ಲ ಶಾಂತಮ್ಮನ್ನ, ಆ ಮಂಜಕ್ಕನ್ನ ಯಾರನ್ನ ಕೇಳ್ತೀನ, ಭಾಗ್ಯಮ್ಮನ್ನ ಯಾರನ್ನ. ಇವಳು ಮಾನ ಮರ್ಯಾದಿಲ್ಲದ್ಲವಡಿ ನಿಂಗಜ್ಜಾಯ್. ಹ್ಞೂ, ಈ ಸಣ್ಣಿಂಗಮ್ಮ ಒಳ್ಳೆಯಳಲ್ಲ. ಹ್ಞೂ, ಯಾಕಂದ್ರೆ ಅಮ್ಮ ಇಡ್ಲಿ ಮಾಡೋ ಸತ್ಕೆಲ್ಲನ 3 ದಿನಕ್ಕೊಂದು ಪಟ್ಟು ಇಡ್ಲಿ ಮಾಡ್ತಾಳೆ. ಇಡ್ಲಿ ಪಾತ್ರೆ ತಂಡಿಕ್ಕೆ ಮಕ್ಕಾಗಲ್ವಿ? ಹಾಂ, ಏನು ದಿನ 3 ದಿನಕ್ಕೊಂದು ಪಟ್ಟು, 3 ದಿನಕ್ಕೊಂದು ಪಟ್ಟು, ವಾರಕ್ಕೊಂದು ಪಟ್ಟು, ಎರಡು ಪಟ್ಟು ಮಾಡ್ತಿರ್ತಾಳೆ. ಮಾಡೋ ಸತ್ಕೆಲ್ಲ ಯಾರು ಕೊಡ್ತಾರೆ ನಿಂಗಜ್ಜಿ? ಹ್ಞೂ, ಇಡ್ಲಿ ಪಾತ್ರೆ ಕೊಡೆ ಗೌರಮ್ಮ ಅಂತ ಬಂದ್ಬಿಡ್ತಾಳೆ. ತಮಕ್ಕಾಗಲ್ವೇ? ಮಸ್ತಾಗಿ ಬರ್ತಾರಮ್ಮ ಪಾತ್ರೆ ಸಾಮಾನಾರಂಗೇನಿ. ಅಯ್ಯಯ್ಯಪ್ಪ, ಎದ್ದಾಗ ಬೈನಾಗ ಪಾತ್ರೆರು ಮಸ್ತ ಬರ್ತಾರೆ, ತಮಕ್ಕಾಗಲ್ಲ ಒಂದ. ಅದಕ್ಕೆ ನಾನು ಇಲ್ಲ, ನಾನು ಸುಮ್ಮನೆ ನಮ್ಮ ಅಮ್ಮ ತಣ ಐತೆ ಅಂದಿ. ಅಯ್ಯ, ಆಗ್ಲೆಲ್ಲ ಯಾರು ಕೊಡ್ತಾರ ಅವಳಿಗೆ? ಅದಕ್ಕೆ ಸುಮ್ಮನೆ ಇಲ್ಲ ಅನ್ನು, ಒಳ್ಳೆ ಮಾತನಾಗ ಅಷ್ಟೇನಿ. ಹ್ಞೂ, ಒಳ್ಳೆ ಮಾತನಾಗೆ ಐತಿ. ನಾನು ಅದಕ್ಕೆ ನಮ್ಮದು ಇಲ್ಲ ಕಣೆ ಅಂದಿ. ಹ್ಞೂ, ನಮ್ಮದು ಐತೆ, ಯಾರು ಕೊಡ್ತಾರ ಅವಳಿಗೆ? ಓಟು ಒಲೆ ಮೇಕಿಕ್ಕಿ ಅಯ್ಯಮ್ಮ ಕರ್ರು ಮಾಡಿ ಕೊಡ್ತಾಳೆ, ಅವಳಿಗೆ ಯಾರು ಕೊಡ್ತಾರೆ?
ಊಟ ಆತ ನಿಂಗಜ್ಜಿ ಅಲೇನಿ? <laughs> ಆಗಳೇ ಶಾಂತಮ್ಮ ಇತ್ಲಿಂದ ಬತ್ತಾಳೆ. ನಿಮ್ಮಂತ ಸಣ್ಣಿಂಗಮ್ಮ ಹೋದ್ಲು ಬಾ. ಸಣ್ಣಿಂಗಮ್ಮ ಯಾಕೆ ನಮ್ಮಂತಾಕಿ? ಇಡ್ಲಿ ಮಾಡ್ತಾಳಂತೆ, ಇಡ್ಲಿ ಪಾತ್ರೆ ಬೇಕಂತೆ. ಅದಕ್ಕೆ ಮನ್ ಮನೆ ಮನ್ ಮನೆ ಮನ್ ಮನೆ ಓಡಾಡ್ತಾ ಇದ್ದಾಳೆ ಇಡ್ಲಿ ಪಾತ್ರೆಗೆ. ನಿಮ್ಮಂತಕ್ಕೆ ಹೋಗ್ತೀನಿ, ಶಾಂತಮ್ಮನ್ ಕೇಳ್ತೀನಿ ಅಂತಿದ್ಲು. ಏ, ಅವಳು ಆಗುತ್ತಿಲ್ಲದ್ಲ ನೋಡಿ ಅವಳು. ನೀನು ಇಡ್ಲಿ ಮಾಡೋ ಸತ್ಕೆಲ್ಲ ಯಾರು ಇಡ್ಲಿ ಪಾತ್ರೆ ಕೊಡ್ತಾರೆ ಒಂದು ತಾಮಕ್ಕಾಗಲ್ವಿ? ಗೌರಮ್ಮನ ಮನೆಯಾಗು ನನ್ನ ಮನೆಯಾಗು ಅದನ್ನೇ ಒಂದು ಆಗುತ್ನ ಮಾಡ್ಕೊಂಡವಳಿ. ಇಕ್ಕಿ ಅಚ್ಕಟ್ಟಕ್ಕೆ ತಿಕ್ಕುನು ಕೊಡಲ್ಲ, ಒಲೆ ಮೇಕಿಕ್ತಾಳೆ, ದಗ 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 ಉರಿ ಇಕ್ಕಿ ಒಟ್ಟು ಕರ್ರು ಮಾಡಿ ತಂದು ಕೊಟ್ಟವಳಿ. ನಾನು ಅದಕ್ಕೇನೆ ಆಲೆ ಇಲ್ಲ ಅಂತೀನಿ, ಏನು ನಮ್ದಿಲ್ಲ ಇಡ್ಲಿ ಪಾತ್ರೆ ಅಂತೀನಿ. ಮಾಡೋ ಸತ್ಕೆಲ್ಲ ಯಾರು ಕೊಡ್ತಾರೆ ನಿಂಗಜ್ಜಿ ಅವಳಿಗೆ? ಅದಕ್ಕೆ ನಾನು ನಮ್ಮ ಅಮ್ಮಾಯಿ ಬಂದಿತ್ತು, ನಮ್ಮ ಅಮ್ಮಾಯಿ ತಾಣೋತು ಅಂದಿ ಶಾಂತಮ್ಮ. ನೀನು ಏನಾನ ಒಂದು ಹೇಳು, ಸುಮ್ಮನಾಗು. ಅಲ್ಲ, ಅವತ್ತು ಬಂದವ್ರು ಗನ್ವಾಗೆ ಪಾತ್ರೆ ಸಾಮಾನವರು, ಇಡ್ಲಿ ಪಾತ್ರೆ, ಎಂತೆಂತಾವೆಲ್ಲ ಪಾತ್ರೆಗಳು ಬಂದವೆ. ನಾನು ಸಣ್ಣಿಂಗಕ್ಕಯ್ಯ ಇಡ್ಲಿ ಪಾತ್ರೆ ಇಲ್ಲ ಅಂತಿದ್ದೆ, ತಕಂತೀನಿ, ಯಾರನ ಬಂದ್ರೆ ಹೇಳು ಅಂತಾಳೆ. ಯಾರನ ಬಂದಾಗ ಹೇಳ್ದಾಗ ಏ ದುಡ್ಡಿಲ್ಲ ಕಣೆ ಅಂತಾಳೆ. ದುಡ್ಡು ಕೊಟ್ಟು ನಾವು ಕೊಡ್ಸೋಕ್ಕಾಗುತ್ತೆ ನಮ್ಮ? ಅಲ್ಲ, ನಾವು ನಮ್ಮ ಮನೆಯಾಗ ಇಡ್ಲಿ ಪಾತ್ರೆ ಇಲ್ಲ ಅಂದ್ರೆ ಇಡ್ಲಿ ಪಡ್ಲಿ ಮಾಡಕ್ ಹೋಗಲ್ಲಮ್ಮ. ಇಡ್ಲಿ ತಿಮ್ಮಂಗಾತ ಹೋಟ್ಲಾಗೆ ಒಂದು 20 ರೂಪಾಯಿ ತತ್ತೀವಿ, ತಿಂತೀವಿ, ಸುಮ್ಮನೆ ಆಗ್ತೀವಿ. ಇವಳು ಮನೆಯಾಗ ಏನೇನು ಹಾಕ್ತಾಳೆ, ಮಾಡಬೇಕು ಅಂತಾಳೆ, ಒಂದು ಇಡ್ಲಿ ಪಾತ್ರೆ ತಾಮಲ್ಲ. ನೋಡಮ್ಮ, ಇದು ಹೆಂಗೈತಿ ಇವಳು ಬುದ್ಧಿವಂತಿಕೆನ. ಮಸ್ತ ಕೂಲಿ ಮಾಡ್ತಾಳೆ. ಕೂಲಿ ಮಾಡಿರೋ ದುಡ್ಡೆಲ್ಲ ಹಿಂಗೆ ಇಕ್ಕೊಂಡು ಬರೀ ಬಡ್ಡಿ ಕೊಡಕ್ಕೆ ತಾರಾಡ್ತಾಳೆ. ದಿನ 250 ರೂಪಾಯಿ ಕೂಲಿ. ಗನ್ವಾ ತಗೋತಾಳೆ. ತಕಮ್ಮನ, ಏನೊಂದು 300-400 ರೂಪಾಯಿ ಕೊಟ್ರೆ ಕೊಡ್ತಾರೆ ಒಂದು ಇಡ್ಲಿ ಪಾತ್ರೆನ. ಕಂಡರ್ದು ಆಗ್ಲಲ್ಲ ಯಾರು ಕೊಡ್ತಾರೆ? ಅದು ಹಂಗೆ ಕೊರ್ನುಟ್ಟು ನಮ್ದು ಎಂತ ಚೆನ್ನಾಗಿತ್ತು ಇಡ್ಲಿ ಪಾತ್ರೆ, ಅವಳು ಇವಳು ಇಸ್ಕೊಂಡೋಗಿ ಮತ್ತೆ ಎಲ್ಲ ಕರ್ರು ಮಾಡ್ತಂದು ಕೊಟ್ಟವಳೆ. ನಿಟ್ಕೆಟ್ಟಾಳ್, ಥೂ, ನನಗೆ ಸಿಟ್ಟೆಲೆ ಬರುತ್ತೆ. ಯಾತ್ರೆ ಹಂಗೆ ಬೈಕೆಂಬ್ತೀರ ಶಾಂತಮ್ಮ ಯಾರ್ನಾನ? ಏ ಜಯಮ್ಮ, ಆಗ ಅವಳನ್ನ, ಸಣ್ಣಿಂಗಮ್ಮನ್ ಅಲ್ಲ ಕಣಿ, ಇಡ್ಲಿ ಪಾತ್ರೆಗೆ ಮನ್ ಮನೆ ಮನ್ ಮನೆ ತಿರಿತಾಳಲ್ಲೇ ಹಂಗೇನಿ. ಜೇಕಯ್ಯ, ನಿಂತಾಗ ಸರಿ. ನಿಂತಾಗೆ ಸೆಂದಕ್ಕೆ ಬೈದು ಬಿಡ್ತೀಯ ನೀನೇನು. ಅದಕ್ಕೆ ಮತ್ತೆ ನಿಮ್ಮ ಅಂತಕ್ಕೆ ಬರಲ್ಲ ಅವಳು. ನೀನೇನಿಲ್ಲ, ಸೆಂದಕ್ಕೆ ಬೈದು ಬಿಡ್ತೀಯ. ನಮ್ಮ ಮನ್ಗುಳ್ ತಕ್ ನಾವೇನು ಅಂಬಲ್ವಲ್ಲ, ಅದಕ್ಕೆ ಸುತ್ತಾರ್ಕೊಂಡು ಬಂದ್ಬಿಡ್ತಾಳೆ. ಇಡ್ಲಿ ಪಾತ್ರೆ ಕೊಡ್ರಿ, ಅದನ್ನ ಕೊಡ್ರಿ, ದೋಸೆ ಹೆಂಚ್ ಕೊಡ್ರಿ ಅಂತ ಬಂದ್ಬಿಡ್ತಾಳೆ. ನಮ್ಮಂತಾಗೆ ಅವತ್ತು ದೋಸೆ ಹೆಂಚ್ಕೊಡು ಜಯಮ್ಮ ನಿಂದು ಅಂತ ಬಂದಿದ್ಲು. ನಾನೇನಂದೆ, ಏಯ್ ಹೋಗೇ, ನೀನು ಹೆಂಗ್ಸಲ್ವೇನಿ, ದೋಸೆ ಯಾಕೆ ಬರಲ್ವೇನಿ? ದೋಸೆ ಹೆಂಚ್ ತಂಡಿಕ್ಕೆಮಕ್ಕಾಗಲ್ವೇಂದೆ. ಐತೆ, ನಮಗೆ ಬರಲ್ಲ ಅಂದ್ಲು. ನಮ್ಮ ಹೆಂಚ್ನಾಗೆ ಬರಲ್ಲ, ನಿಮ್ಮ ಹೆಂಚ್ನಾಗಾದ್ರೆ ಚೆನ್ನಾಗಿ ಎದ್ದಾಳ್ತವೆ ಅಂದ್ಲಾ. ನಾನು ಅದಕ್ಕೇನೆ ಸರಿಯಾ ಬೈದೆ ನೋಡಿ, ಏನೇ ಹೆಂಗ್ಸಲ್ವೇನಿ ನಿನ್ ದೋಸೆ ಒಯ್ಯಕ್ಕೆ ಬರಲ್ವಿ, ಏನೇ ನೀಟ್ ಕೆಟ್ಟಾಳಿ ಬಂದಿದೀಯ ಅಂತ ಹೇಳಿ ಸರಿಯಾ ಬೈದೆ. ಆವತ್ತಿಂದ ಮಂತಕ್ಕೆ ಬರ್ದಂಗಾದ್ಲ ಅವಳು. ಏ ನೀನೇ ಸರಿ ಬಿಡು, ಚಂದಾಕ್ ಬೈತೀಯ. ಹಂಗೆ ಬೈಬೇಕು, ಹಂಗೆ ಬೈಯಾರಾದ್ರೇನೆ ಎಲ್ಲ ಹೊಡೆಯರ್ ಬಗ್ಗದು, ಇಲ್ಲಾಂದ್ರೆ ಬಗ್ಗಲ್ಲ. ಅಲ್ಲ, ಮತ್ತೆ ಆಗ್ಲೆಲ್ಲ ಯಾರು ಕೊಡ್ತಾರ ಅವಳಿಗೆ? ನಾನೇನಿಲ್ಲ ಮತ್ತಾಯಿ. ಏ, ನಮ್ಮ ಮನೆಯಾಗ ಯಾತನ ಇಲ್ವಾ, ಯಾರನ್ನ ಬೋತಿದಂಗೆ ತಗೊಬಿಡ್ತೀನಿ. ನಾನೇನು ಕೇಳಲ್ಲ ಯಾರನ್ನೂ. ಆಯ್ತಾ? ಇವಾಗ ಇಡ್ಲಿ ಪಾತ್ರೆ ಇಲ್ವಾ, ತಗೊಬಿಡ್ತೀನಿ 500 ರೂಪಾಯಿ ಕೊಟ್ಟು. ದೋಸೆ ಹೆಂಚಿಲ್ವಾ, ತಗೊಬಿಡ್ತೀನಿ. ಹಂಗೆ ನಾನು. ನಾನು ಹಂಗೆ, ನನ್ನೆಲ್ಲ ಹಂಗೆ ಅಂತಾರೆ.
ಏ, ನೀನೇ ಸರಿ ಜಯಮ್ಮ, ಯಾರ್ಗನಾಗ್ಲಿ ಸರಿಯಾಗಿ ಹೇಳ್ಬಿಡ್ತೀಯ. ಹೆಂಗಿರ್ಬೇಕು ಅಂತ ನಿನಗೆ ಗೊತ್ತೈತ್ ಬಿಡು. ಹ್ಞೂ, ಮತ್ತೆ ಜಯಕ್ಕ ನೀನೇ ಸರಿ ಹೇಳ, ಅವಳು ನುಗ್ಲಾಕಿ. ಏನಿಲ್ಲ, ಸೆಂದಕ್ ಬೈದ್ ಬಿಡ್ತಾಳಿ. ಹಾ, ನೀನೇ ಸರಿ ಕಣ್ ಜಯಮ್ಮ, ಯಾರನ್ನ ಆತ್ ಬೈಯಾಕಿ. ನಾನೇನಿಲ್ಲ, ಕಣಿ ಕೇಳಲ್ ಕಣೆ ಗೌರಮ್ಮ. ಅಯ್, ಏನಿಲ್ಲ. ತಿರ್ಗ ನಾವೇನ ಅವ್ರ ಮನೆ ಬಾಕ್ಲಕ್ ಹಂಗೆ ಹೋಗ್ತೀವಿ ಸುತ್ತಾರ್ಕೊಂಡು? ಅವ್ಗಳೆಲ್ಲ ಯಾರು ಕೊಡ್ತಾರೆ ಯಾತನ? ಹಾಂ, ನಾವೇನ ಹೋಗಂಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅಲ್ಲ, ನಮ್ಮಂತಕ್ ಬರೋಳು. ಹಾಂ, ಅವಾಗ ಒಂದೆರಡು ದಿನ ನಾನು ಇಲ್ಲ, ನಮ್ಮ ಅಮ್ಮನಿರು ತಗೊಂಡೋಗ್ಯಾರೆ ಅಂತ ಹೇಳಿ ಬಿಡಿಸ್ಬಿಟ್ಟೆ. ಹಾಂ, ಗೌರಮ್ಮ ಪಾಪ ಕೊಡಾಳು. ಹಾಂ, ಶಾಂತಮ್ಮನ್ ತಕ್ಕೂ ಹೋದ್ರೆ ಅವ್ರ ಮನೆ ತಪ್ಪಿರಿ ಇವ್ರ ಮನೆ, ಇವ್ರ ಮನೆ ತಪ್ಪಿರಿ ಇವ್ರ ಮನೆ. ಆಗ ಬಂದ್ಲು ಬಂದ್ಲು, ತಿರ್ಗ ಯಾಕ ಬಂದ್ಲು? ಶಾಂತಮ್ಮ ಇಲ್ಲಿ ಕುಕ್ಕೊಂಡಿರೋದು ನೋಡಿ ಬರ್ತಾ ಇದ್ದಾಳೆ ಶಾಂತಮ್ಮ. ಶಾಂತಮ್ಮ ಬಂದ್ಲು ಕಣಿ. <laughs> ಹಾಗಳೆ ಶಾಂತಮ್ಮ, ಇಲ್ಲಿ ಕುಕ್ಕೊಂಡಿದ್ದಿ? ನಾನು ನಿಮ್ಮ ಅಂತಕ್ ಹೋಗಿದ್ ಕಣ್ ಹುಡ್ಗಿ, ಇಡ್ಲಿ ಪಾತ್ರೆ ಬೇಕಾಯಿತು, ಇಡ್ಲಿ ನೆನಕಿದ್ದೆ, ಇಡ್ಲಿ ಮಾಡೋಣ ಅಂತ ಹೇಳಿ ನಿಮ್ಮ ಅಂತಕ್ ಹೋಗಿದ್ದೆ. ಇಲ್ಲಿ ಕುಕ್ಕೊಂಡಿದೀಯಾ? ಹ್ಞೂ, ಕುಕ್ಕಂಡು ನಮ್ಮ ಮಾಲೆ ಎಲ್ಲ ಬೊತ್ಕಾಗಿತ್ತು, ಇಲ್ಲೇ ಕುಕ್ಕಂಡಿ. ಬಾರೆ ಶಾಂತಮ್ಮ, ಇಡ್ಲಿ ಪಾತ್ರೆ ಕೊಡು. ಏ, ನಮ್ದಿಲ್ಲ, ಅಲ್ಲಿ ಇವರು ನಮ್ಮ ಅಕ್ಕ ತಗೊಂಡೋಗಿದ್ರ ಹೊಲ್ದಕ್ಕೆ, ಅಲ್ಲೇ ಇಕ್ಕೊಂಡವ್ರಿ, ತಂದೆ ಕೊಟ್ಟಿಲ್ಲ. ಹಾಂ, ಇಲ್ಲ, ನಮ್ದು ಇಡ್ಲಿ ಪಾತ್ರೆ ಅವ್ರು ಬಿಡತ್ತ ತಗೊಂಡೋಗ್ಯಾರ, ಅದ್ ನಿನ್ನೇನು ಕೇಳೋಣ, ಹೊಲ್ತಕ್ಕಿ ನಮ್ಮ ಐದನೇ ಹೆಂಡ್ತಿ ತಗೊಂಡೋಗೈತಿ. ಅಲ್ಲ, ಕೊಡ್ತಿದ್ದೆ ಜಯಮ್, ನಿಮ್ದೈತಿ. ನೀನು ಮಾನ ಮರ್ಯಾದಿದ್ದಾಳಾಗಿದ್ರೆ ಯಾರನ್ನೂ ಇಡ್ಲಿ ಪಾತ್ರೆ ಕೇಳ್ಕೊಂಡು ಓಡಾಡ್ತಿರ್ಲಿಲ್ಲ. ಹಾಂ, ಏನ್ ಹಂಗೆ ಕೇರ್ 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 ಕೇರಿ ಸುತ್ತ ರೀತಿಯಲ್ಲೇ ತಾಯಿ, ಇಡ್ಲಿ ಪಾತ್ರೆ ಕೊಡ್ರಿ, ಇಡ್ಲಿ ಪಾತ್ರೆ ಕೊಡ್ರಿ ಅಂತ ತಕಮನ ಮಸ್ತಾಗಿ ಬರ್ತಾರಮ್ಮ. ತಕೊಂಬಂದ್ಬಿಟ್ಟು ಏನ್ ಹಂಗೇನೆ ಶಾಂತಮ್ಮ, ಗೌರಮ್ಮ, ಕೊಡ್ರಿ ಇಡ್ಲಿ ಪಾತ್ರೆ ನಮ್ತ ಓಡಾಡ್ತೀಯಲ್ಲೇ ತಾಯಿ. ಏ, ಹೇಳು, ಏನೇನೇನೆ ಓದ್ಕೊಂಡು ಹೋಗ್ತೀನಿ ನೀನು? ಗನ್ಮ ಕೂಲಿ ಮಾಡಿ ಮಸ್ತ್ ದುಡ್ಡು ಇಕ್ಕೊಂಡಳು ತಕಮನ. ಓಹೋ, ಇವಳು ಬೋಲಾರೆ ಹೆಂಗ್ಸಿ ಇವಳು. ಹೋಗು, ಯಾರು ಕೊಡ್ತಾರೆ, ಯಾರು ಕೊಡಲ್ಲ, ಯಾರು ಕೊಡಲ್ಲ ಈ ಕಾಲ್ದಾಗೆ. ಏ ಜಯಮ್ಮ, ನೀನು ಹಂಗೆ ಮಾತಾಡಬೇಡ. ಕೊಡೋದಾದ್ರೆ ಸುಮ್ಮನೆ ಕೊಡು. ಹಾಂ, ಸುಮ್ಮನೆ ಯಾಕೆ ಮಾತಾಡ್ತೀಯ? ಹಾಂ, ಅಂಥವೆಲ್ಲ ಯಾಕೆ ಮಾತಾಡ್ತೀಯ? ಹಾಂ, ಇಲ್ಲ ಅನ್ನು ಏನು? ಓಹೋ, ಇವಳ್ದೊಂದು ಇದಾಗೈತಿ. ಏ, ನೀನು ಬೋಲೆ ನಿಟ್ಕೆಟ್ಟಾಳೆ ಹೇಳು. ಹಾಂ, ಈ ಕಾಲ್ದಾಗ ಯಾರು ಓಡಾಡ್ತಾರೆ ತಾಯಿ ಮನ್ ಮನೆಗೆ? ಕೊಡಲ್ಲ ಯಾರೂ, ತಗೊಂಡು ಇಕ್ಕೇಳೆ ತಾಯಿ ಅಂತ ಹೇಳ್ದಿ. ಹಾಂ, ನಿನಗೆ ಒಂದಿಟ್ಟು ಗೊತ್ತಾಗಂಗಿದ್ರೆ ಏನು ಹಂಗೇನೆ ಹಿಂಗೆ ಓಡಾಡ್ತಿರ್ಲಿಲ್ಲ, ಮನ್ ಮನೆ ತಕ್ಕ ಇಡ್ಲಿ ಪಾತ್ರೆ ಕೊಡ್ರಿ ಅಂತ. ಓಹೋ, ಎಲ್ಲ ಇವಳೆ ತಿಳ್ಕೊಂಡು ಬಿಟ್ಟಿರಾಳು. ಹೋಗೇ, ಸುಮ್ಮನ ಕುಕ್ರುಸ್ಕ, ಇಲ್ಲ ಅಂದ್ರೆ ಇಲ್ಲ ಅನ್ನು, ಅವೆಲ್ಲ ಏನು ಮಾತಾಡಬೇಡ ನೀನು ದೊಡ್ಡದಾಗಿ. ಆಹಾ, ಇವಳೇ ನಂಗೆ ಎಲ್ಲ ತಿಳ್ಕೊಂಡಿರೋಳಮ್ಮ ಮಾತಾಡಕ್ ಬತ್ತಾಳೆ ಎಲ್ಲಾರ ಕೂಟುನು. ಓ, ಯಾಕೋ ನೀನು ಎಲ್ಲರ ಮೇಲೂ ಜೋರು ಮಾಡೋದು ಬಿಟ್ಬಿಡು. ಸಾವ್ಕಾರ್ಕಿದ್ರೆ ನಿನ್ನ ಮನೆಯಾಗಿರೋದು ಜಯಮ್ಮ. ಏನ್ ಅನ್ಕೊಂಡಿದೀಯ? ನಾನು ಒಬ್ರು ಮನೆ ಬಾಗ್ಲಕ್ ಹೋಗಲ್ಲ, ನಾನು ಎಲ್ಗೂ ಹೋಗಲ್ಲ. ಹಾಂ, ನಾನು ಯಾರ ಮಂತಾಗ ಯಾತಕ್ಕೆ ಕೇಳಕ್ ಹೋಗಲ್ಲ ನಿನ್ನಂಗಿ. ಮುಚ್ಕೊಂಡು ಕುಕ್ರಸ್ಕಳೆ. ಓಹೋ, ನಾನು ಕಂಡೈದ್ನಿ ಗನ್ಮ ಮನ್ ಮನೆ ಮನ್ ಮನೆ ಮನ್ ಮನೆ ಸುತ್ತರಿತಾಳೆ. ದೊಡ್ಡದಾಗಿ ಇಲ್ಲಿ ಬಿಲ್ಡಪ್ ಕೊಡಕ್ ಬರ್ತಾಳೆ. ಹೋಗೈ, ಓಹೋ, ಸುಮ್ಮನೆ ಬಿಡಿ ಆತ ಜಯಮ್ಮ, ಸುಮ್ಕಿರು. ಹೋಗಿ ಸಣ್ಣಿಂಗಮ್ಮ, ಅಲ್ಲಿ ಯಾರ್ದನ ಇಸ್ಕೊ ಹೋಗು, ಹೋಗು. ಹೋಗು ಸುಮ್ಮನೆ. ಯಾರನ್ನ ಬಂದ್ರೆ ಒಂದು ತಾಕ ಸುಮ್ಮನೆ, ಯಾರು ಕೊಡಲ್ಲ ಈಗ. ಸುಮ್ಮನೆ ಯಾರ್ದನ ಒಂದು ಕೇಳಿ ಇಸ್ಕ ಹೋಗು, ಹೋಗು. ಮತ್ತೆ ಸುಮ್ಮನೆ ಇರಬೇಕು ನಿಂಗಜ್ಜಿ, ಇವಳಿಗೆ ಏನು ಬೇಕು? ಎಲ್ಲಾದ್ರಾಗೂ ನಂದೆಲ್ಲಿಕ್ಕ ನಮ್ ಬತ್ತಾಳೆ, ಯಾರನ ಏನನ ಮಾತಾಡಕ್ಕಿಲ್ಲ. ಐ, ನೀನು ಮಾತಾಡಿಸ್ಲಿಲ್ವೇ ನನ್ನ? ಹಾ, ನಿಮ್ದು ಐತಿ ಜಯಮ್ಮ ಇಡ್ಲಿ ಪಾತ್ರೆ ಅಂತ ನೀನು ಮಾತಾಡಿಸ್ಲಿಲ್ವೇ? ಮಾತಾಡ್ಸಿದ್ಕೆ ಮತ್ತೆ ನಾನು ಅಂದಿದ್ದು. ಹಾ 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 ಹಾ, ನಾನೇನು ಮಾತಾಡಿಸ್ತಲೇ ಮಾತಾಡಿದ್ದೇನೆ? ಸುಮ್ಕಿರ್ ಜಯಮ್ಮ, ಅತ್ತ ಹೋಗ್ಲಿ. ಹಾ, ಸುಮ್ಕಿರು. ಮತ್ತೆ ಸುಮ್ಮ ಕುಕ್ರುಸ್ಕೋಬೇಕು ಲೌಡಿ ಎಲ್ಲಾರ್ದಾಗುನು. ಏ ಹಂಗೇನೆ, ಅಯ್ಯಯ್ಯ, ಮಾತೇನು ಸೀಮೆಕಿಲ್ಲದ ಮಾತು ಇವಳೇ ಕಲ್ತಾಳಮ್ಮಂಗೆ ಮಾತಾಡ್ತಾಳೆ ದೊಡ್ಡದಾಗಿ. ಹೋ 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 ಹೋ, ಈಗೇನು ಯಾರು ಕೇಳಲ್ಲ ನಿನ್ನವ. ಏಕಯ್ಯ, ಸುಮ್ಕಿರು. ಇವಳಿಗೆ ಕ್ಯಾರ್ಕಮ್ಮ ಕ್ಯಾತಿಲ್ಲ, ವಾಗುತ್ನಿಲ್ಲ. ಹಾ, ಇಜ ಹೇಗೆ ಇನ್ನೇನ್ ಮಾಡ್ತಾಳೆ? ಯಾರು ಕೊಟ್ಟು ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗೋಣ ಅಂತ ಕಾತ್ಕೊಂಡಿರ್ತಾಳೆ. ಸರಿಯಾಗಂಗೆ ನೋಡು. ಹಾ, ಇನ್ನೊಂದು ತಿರ್ಗಿ ಇಲ್ಲೆಲ್ಲೆಲ್ಲ ಬರಬಾರ್ದು. ಕಣ್ ಜಯಕಯ್ಯ, ನೀನೇ ಸರಿ, ಯಾರನ್ನ ಹೆಂಗ ಅಂತೀಯ? ಮತ್ತೆ ನಾನೇನಿಲ್ಲ ಕಣೆ ಗೌರಮ್ಮ, ಸರಿಯಾಗಿ ಅಂದ್ಬಿಡ್ತೀನಿ, ಸರಿಯಾಗಿ ಅಂದೆ ನೋಡು. ಮತ್ತೆ ಯಾರು ಕೊಡ್ತಾರೆ? ಏ ಬಿಡತ್ತ ಹೋಗ್ಲಿ, ಊರಾಗ ಹೋಗ ಮಾರಿ, ಯಾಕೆ ಮನ್ಯಕ್ಕೆ ಬಂದ್ಲು ಅಮ್ಮಂಗೆ? ನಾವ್ ಯಾಕೆ ಸುಮ್ಮನೆ ಸುಮ್ಮನೆ ಒಳ್ಳೆ ಮಾತನ್ನ ಇಲ್ಲ ಅನ್ಬೇಕು ಜಯಮ್ಮ. ಯಾರು ಕೊಟ್ಟನು ಇವಾಗ ಹಿಂಗೆ ಹೋಗ್ಬಾರ್ದು. ನಾವು ಸುಮ್ಮನೆ ಏ ಇಲ್ಲ ಕಣಿ ಅಂದ್ರೆ ಅದೇ ಮಾತಿ ಸುಮ್ಮನೆ. ನೀನು ಸಿಟ್ಟಾಗ್ತೀಯ. ಏ ಸುಮ್ಮನೆ ನಿಂಗಜ್ಜಿ, ಜಯಕೈ ನಂಗೆ ಇರ್ಬೇಕು ಈ ಕಾಲ್ದಾಗೆ, ಸುಮ್ಕಿರು. ಏನನ್ನ ಮಂತಕ್ಕೆ ನನ್ನ ಸೊಸೆ ತಕ್ಕ ಹೋದ್ಲೇನ, ಹೋಗ್ತೀನಿ ತಡಿ. ಅಲ್ಲೇನ ಹೋಗಿ ಕೇಳ್ಬೇಕು, ಸರಿಯಾಗಿ ಉಗುಳ್ತೀನಿ ಹೋಗಿ. <laughs> ಈ ಜಯಮ್ಮನೆ ಸರಿ, ಚಂದಕ್ಕೆ ಬೈತಾಳಲ್ಲ ನಿಂಗಜ್ಜಿ. ಹ್ಞೂ, ಮತ್ತೆ ಬುಗ್ಲಿ ಏನಿಲ್ಲ. ಅಯ್ಯಯ್ಯಪ್ಪ, ಇವಳಿಗೊಂದು ಈಟ್ ಸಿಕ್ಕಿರ್ ಸಾಕು, ಯಾರನ ಒಂದು ಈಟ್ ಜಗಳದಾರ ಸಿಕ್ಕಿರ್ ಸಾಕು. ಅಯ್ಯಯ್ಯಪ್ಪ, ಕಾತ್ಕೊಂಡಿರ್ತಾಳೆ ಇವಳು ಜಯಂ ಬುಗ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಊರಾಗೆ ಹೆಂಗಸ್ರು ಹಿಂಗೇನಿ. ಹೆಂಗೆ ಒಂದು ಇಡ್ಲಿ ಪಾತ್ರೆ ಕೇಳಿರಿ ಹೆಂಗೆ ಆಡ್ಕೊಂತಾರೆ. ಈ ಮತ್ತೆ ತಾಕಾಯ್ಬೇಕು. ಈ ಕಾಲದಾಗ ಯಾರು ಕೊಡಲ್ಲ, ಮೊದಲು ಕೊಡೋರು ಮರ್ಯಾದೆ ಕೊಟ್ಟು, ಈಗ ಯಾರು ಕೊಡಲ್ಲ, ಎಲ್ಲ ಆಡ್ಕೊಂತಾರೆ. ಯಾರ ಮನೆ ಬಾಕ್ಲಕನ ಯಾಕನ ಹೋದ್ರಿ. ಹಿಂಗೆ ಆಡ್ಕೊಂಬೋದು. ನಿಮ್ಮೂರಾಗ ಹಿಂಗೆ ಆದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.